ಹಾಯ್, ಹಲೋ, ನಮಸ್ಕಾರ ರೈತ ಬಾಂಧವರೇ, welcome to Agri Agro Industries. ನಿಮ್ಮೆಲ್ಲರಿಗೂ ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ಸ್ವಾಗತ, ಸುಸ್ವಾಗತ. ನೋಡ್ರಿ, ಒಂದೇ ಗಾಲಿಯ ಕಳೆನಾಶಕ ಯಂತ್ರ. ಆ, ಇವತ್ತು ಒಂದು ಮೂರು ಮಷಿನ್ we are L ಕಳಿಸ್ತಾ ಇದ್ವಿ, ಟ್ರಾನ್ಸ್ಪೋರ್ಟ್ ಇತ್ತು. ನೋಡಿ, ಅದ್ರದ್ದೆಲ್ಲ ಅಟ್ಯಾಚ್ಮೆಂಟ್, ರೈತರು ಏನೇನು ಅಟ್ಯಾಚ್ಮೆಂಟ್ ತೊಗೊಂಡಿದ್ದಾರೆ ಆ ಅಟ್ಯಾಚ್ಮೆಂಟ್ನೆಲ್ಲ ಇಲ್ಲಿ ಆ, ಎಲ್ಲ ಅಲ್ಗ ಗಿಲ್ಗ ಹಾಕಿ ಪ್ಯಾಕ್ ಮಾಡಿ ನಿಂದಿರ್ಸಿದೀವಿ. ಗಾಡಿ ಇಂಜಿನ್ ಅಷ್ಟೇ ಪ್ಯಾಕ್ ಮಾಡಿಲ್ಲ, ವಿಡಿಯೋ ಮಾಡ್ಕೊಳ್ಳೋಣ ಅಂತಂದು ಆ, ಬಿಟ್ಟಿದ್ದೆ. ಇಂಜಿನ್ ಪ್ಯಾಕ್ ಮಾಡ್ತೀವಿ, ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀವಿ. ಆ, ಈ ಮಷೀನಿಂದ ನೀವು ಏನೇನೆಲ್ಲ ಹೊಡಿಬೋದು ಅಂತಂದರೆ ಆರು ಇಂಚು, ಎಂಟು ಇಂಚು, ಹತ್ತು ಇಂಚು, ಹನ್ನೆರಡು ಇಂಚು, ಹದಿನಾಲ್ಕು ಇಂಚು, ಹದಿನಾರು, ಅಪ್ ಟು ಹದಿನೆಂಟು ಇಂಚ್ವರೆಗೂ ನೀವು ಈ ಥರ ಕುಂಟೆ ಇಲ್ಲಿ ಕಾಣ್ತಾ ಇದಾವಲ್ಲ, ಈ ಥರ ದಿಂಡಿನ ಕುಂಟೆ ಬರುತ್ತೆ ನಿಮಗೆ ಹೊಡ್ಲಿಕ್ಕೆ. ಅಪ್ ಟು ಹದಿನೆಂಟು ಇಂಚು, ಆರು ಇಂಚಿಂದ ಹದಿನೆಂಟು ಇಂಚ್ವರೆಗೂ ಕುಂಟೆ ಹೊಡಿಬೋದು ನೀವು. ಮತ್ತು ಈ ಥರ ಮಣ್ಣು ಏರ್ಸ್ಲಿಕ್ಕೆ, ಮೆಕ್ಕೆಜೋಳಕ್ಕೆಲ್ಲ ಮಣ್ಣು ಏರ್ಸ್ಲಿಕ್ಕೆ ಬೆಡ್ ಮೇಕರ್. ಮತ್ತು ನಿಮಗೆ ಸಣ್ಣ ಬೆಳೆ ಏನಿರ್ತಾವೆ, ನಿಮ್ಮ ಶೇಂಗಾ ಅಂದರೆ ಕಡಲೆ ಆಗಿರ್ಬೋದು, ರಾಗಿ ಆಗಿರ್ಬೋದು, ಆ, ಈ ಥರ ಗೋಧಿ ಆಗಿರ್ಬೋದು, ಅಂಥದ್ರಲ್ಲೆಲ್ಲ ಈ ಥರ ಮಡಿಕೆ, ನೇಗ್ಲು ಅಂತಾರೆ ಒಂದೊಂದು ಕಡೆ ಎಲ್ಲ ನೇಗ್ಲು, ಈ ಥರ ನೇಗ್ಲೆಲ್ಲ ನೀವು ಅದರಲ್ಲಿ ಹೊಡಿಬೋದು, ಓಕೆನಾ? ನೇಗ್ಲು ಹೊಡ್ಕೋಬೋದು, ಈ ಥರ ಮಣ್ಣು ಏರ್ಸ್ಲಿಕ್ಕೆ ಬೆಡ್ ಮೇಕರ್ ಹೊಡ್ಕೋಬೋದು, ಈ ಥರ ಎರಡು ತಾಳಿಂದು ಟಿಲ್ಲರ್ ಕೂಡ ನೀವು ಹೊಡ್ಕೋಬೋದು. ಮತ್ತು ನೀವೇನಾದರೂ ವೆಜಿಟೇಬಲ್ಸ್ ತರಕಾರಿ ಹಾಕ್ತಾ ಇದ್ರೆ ಅದಕ್ಕೆ ಒಂದೂವರೆ ಫೀಟ್ ಅಂದರೆ ಇಪ್ಪತ್ತು ಇಂಚಿನ ಕುಂಟೆ ಬರುತ್ತೆ. ಇಪ್ಪತ್ತು ಇಂಚಿನ ಕುಂಟೆಯಿಂದ ಕೂಡ ಆ, ನೀವು ಹೊಡಿಬೋದು. ಈ ಮಷಿನ್ಗೆ ಹಾಕ್ಕೊಂಡು ಇಪ್ಪತ್ತು ಇಂಚಿನ ಕುಂಟೆ ಕೂಡ ಹಾಕ್ಕೊಂಡು ಈ ಮಷಿನಿಂದ ನೀವು ಹೊಡಿಬೋದು, ಏನೂ ತೊಂದರೆ ಇಲ್ಲ. ಮತ್ತು ತರಕಾರಿ ಹೊಡ್ಲಿಕ್ಕೆ ನಿಮಗೆ ಈ ಥರ ಮೂರು ತಾಳಿಂದ ಒಂದು ಟಿಲ್ಲರ್ ಅಂತ ಬರುತ್ತೆ. ಕೆಲವೊಂದಿಷ್ಟು ವಿಡಿಯೋಗಳನ್ನ ನಮ್ಮ ಐಡಿಯಾದೆಲ್ಲ ಹಾಕಿರ್ತೀವಿ ನಿಮಗೆ, ಎಲ್ಲದರಲ್ಲಿ ಹೊಡೆದಿದ್ದನ್ನು ನೀವು ಹೋಗಿ ನೋಡಿಕೊಂಡು ನಿಮ್ಗೇನಾದರೂ ಲೈಕ್ ಆಯ್ತಂದರೆ, ಇಷ್ಟ ಆಯ್ತಂದರೆ ನೀವು ನಮ್ಮನ್ನು ಸಂಪರ್ಕಿಸಿ. ಡಿಸ್ಪ್ಲೇ ಮೇಲೆ ನಂಬರ್ ಹಾಕಿರ್ತೀವಿ, ಓಕೆನಾ? ಆದಷ್ಟು ನಮ್ಮ ವಿಡಿಯೋನೆಲ್ಲ ರೈತರಿಗೆ ಶೇರ್ ಮಾಡಿರಿ, ಎಲ್ಲರಿಗೆ ತಲುಪಲಿ. ಯಾಕಂತಂದರೆ ಭಾಳ ಯೂಸ್ಫುಲ್ ಇರ್ತಕ್ಕಂಥ ಕಂಟೆಂಟ್ ವಿಡಿಯೋಗಳನ್ನ ನಾವು ಕೊಡ್ತಿರ್ತೀವಿ. ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಳ್ರಿ. ಓಕೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಇನ್ನಿತರ ಹೊಸ ಹೊಸ ಅಪ್ಡೇಟ್ಗಳನ್ನ ನಾವು ಕೊಡ್ತಿರ್ತೀವಿ. ಓಕೆ, ನೋಡಿ, ಎಲ್ಲ ಗಾಡಿ ರೆಡಿ ಇದಾವೆ. ಸ್ಟಾಕ್ ಇರುತ್ತೆ, ಯಾವಾಗಲೂ ಸ್ಟಾಕ್ ಇರುತ್ತೆ. ರಿಸ್ಟಾಕ್ ಆಗಿದೆ. ಮಿಡ್ಲಲ್ಲೆಲ್ಲ ಸ್ಟಾಕ್ ಖಾಲಿ ಆಗಿತ್ತು, ಬಟ್ ಇವಾಗ ರೀಸ್ಟಾಕ್ ಆಗಿದೆ. ನಿಮ್ಗೇನಾದರೂ ಒಂದೇ ಗಾಲಿಯ ಕಳೆನಾಶಕ ಯಂತ್ರ, SINGLE WHEEL POWER WEEDER ಬೇಕಾಗಿದ್ದಲ್ಲಿ ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ನೀವು ಸಂಪರ್ಕಿಸಿ. ಓಕೆನಾ? ಆದಷ್ಟು ಶೇರ್ ಮಾಡಿರಿ. ಓಕೆ, ಧನ್ಯವಾದಗಳು.